ನಮಸ್ಕಾರ, Swayam Paaka ಅಭಿಮಾನಿಗಳಿಗೆ ಗೌರಿ ಗಣೇಶನ ಹಬ್ಬದ ಶುಭಾಶಯಗಳು. ಈ ದಿನ ನಾನು ಮೊರದ ಬಾಗಿನ ಹೇಗೆ ಜೋಡಿಸೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಗೌರಿ ಹಬ್ಬದಲ್ಲಿ ಮೊರದ ಬಾಗಿನ ಕೊಡಬೇಕಂದ್ರೆ ಕಡಿಮೆ ಅಂದರೂ ಎರಡು ಬಾಗಿನ ಕೊಟ್ಟೆ ಕೊಡ್ತಾರೆ. ಅದರಲ್ಲಿ ಒಂದು ತಾಯಿ ಬಾಗಿನ ಇರುತ್ತೆ, ಹಾಗೆ ಇನ್ನೊಂದು ಬೇರೆ ಯಾರಿಗಾದರೂ ಕೊಡೋ ಪದ್ಧತಿ ಇದೆ. ಎರಡಲ್ದೇನೆ ಹೆಚ್ಚು ಬಾಗಿನ ಕೂಡ ನೀವು ಬೇಕಂದ್ರೆ ಕೊಡ್ಬೋದು. ಮೊರ ಸಿಗದೆ ಇದ್ರೆ ನೀವು ಒಂದು ಪ್ಲಾಸ್ಟಿಕ್ ಡಬ್ಬ ಅಥವಾ ತಟ್ಟೆಗಳಲ್ಲಿ ಕೂಡ ಇಟ್ಟು ಕೊಡ್ಬೋದು. ಸಾಮಾನ್ಯವಾಗಿ ಇಲ್ಲಿ ನೀವು ಕೊಡೋದು ಹೇಗಂದ್ರೆ, ಒಂದು ಅಡುಗೆಗಾಗುವ ಪದಾರ್ಥನ ಎಲ್ಲ ಕೊಡ್ತಾರೆ. ಅಂದ್ರೆ ತರಕಾರಿ, ಹಣ್ಣು, ಕಾಯಿ, ಆಮೇಲೆ ಧಾನ್ಯಗಳು ಎಲ್ಲದನ್ನೂ ಕೊಡ್ತಾರೆ. ಅಂದ್ರೆ ನೀವು ನಿಮ್ಮ ಯಥಾನುಶಕ್ತಿ ನಿಮ್ಗೆ ಎಷ್ಟು ಸಾಧ್ಯವೋ ಅಷ್ಟನ್ನ ಕೊಡ್ಬೋದು. ಮೊರದ ಬಾಗಿನಕ್ಕೆ ಸಾಮಾನ್ಯವಾಗಿ ಒಂದು ಅಡುಗೆಗೆ ಆಗುವಂತಹ ಎಲ್ಲ ಪದಾರ್ಥಗಳನ್ನು ಕೊಡ್ತಾರೆ. ನಾನು ಈಗ ಜೋಡಿಸಿದ ಪದಾರ್ಥಗಳ ಅಲ್ಲದೇನೆಯ ಹುಣಸೆ ಹಣ್ಣು, ಹಾಗೆ ಉಪ್ಪು, ಮೆಣಸಿನ್ಕಾಯಿ ಇವುಗಳನ್ನು ಹಾಕೋ ಪದ್ಧತಿ ಇದೆ. ಅದೇ ಥರ ಇದ್ರ ಜೊತೆಗೆ ಸಿಹಿ ಅಂದರೆ ಸ್ವೀಟ್ ಕೂಡ ಹಾಕೋ ಪದ್ಧತಿನೂ ಇದೆ. ಮೊರನ ತೊಳೆದ್ಬಿಟ್ಟು ಅದಕ್ಕೆ ಅರ್ಶಿನ ಕುಂಕುಮ ಹಚ್ಚಿಟ್ಕೋಬೇಕು. ನಾನು ನೋಡಿ ಇಂಟು ಮಾರ್ಕ್ನಲ್ಲಿ ಹೀಗೆ ಅರ್ಶಿನ ಹಚ್ಚಿ ಈ ಮೂಲೆಗಳಲ್ಲಿ ಮತ್ತು ಮಧ್ಯದಲ್ಲಿ ಕುಂಕುಮ ಹಚ್ಚಿದ್ದೀನಿ. ಅದೇ ಥರ ನೀವು ಮೇಲ್ಗಡೆನೂ ಕೂಡ ಅರ್ಶಿನ ಕುಂಕುಮನ ಹಚ್ಕೋಬೇಕು. ಮೊರನ ನೀವು ಈ ಥರ ಇಟ್ಕೊಂಡು ಅದ್ರ ಮೇಲೆ ಬಾಳೆ ಎಲೆ ಅಥವಾ ಮುತ್ತುಗದೆಲೆ, ಅಂದರೆ ಊಟದ ಎಲೆ ಅಂತಾರಲ್ಲ ಅದು, ಅಥವಾ ಪೇಪರ್ ಇಟ್ಬಿಟ್ಟು ನೀವು ಅದ್ರ ಮೇಲೆ ನೀವು ಒಂದೊಂದೇ ಮೊರಕ್ಕೆ ಹಾಕುವಂತಹ ಪದಾರ್ಥಗಳನ್ನ ಇಡ್ತಾ ಹೋಗಬೇಕು. ಮೊದಲು ವೀಳ್ಯದೆಲೆ ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ, ಅಕ್ಕಿ, ತೊಗರಿಬೇಳೆ, ಕಡಲೆಬೇಳೆ, ಹೆಸರುಬೇಳೆ, ರವೆ. ನೀವು ರವೆ ಬದಲು ಗೋಧಿ ಬೇಕಾದರೂ ಇಡ್ಬೋದು. ಉದ್ದಿನಬೇಳೆ, ಬೆಲ್ಲ, ವಸ್ತ್ರ. ವಸ್ತ್ರ ಅಂದರೆ ನಾನೀಗಿಲ್ಲಿ ಬ್ಲೌಸ್ ಪೀಸ್ ಇಟ್ಟಿದ್ದೀನಿ. ನೀವು ಸೀರೆ ಮತ್ತು ಬ್ಲೌಸ್ ಪೀಸನ್ನು ಬೇಕಾದರೂ ಇಟ್ಕೋಬೋದು. ಹಾಗೆ ಅಲಂಕಾರಿಕ ಸಾಮಗ್ರಿಗಳು ಅಂದರೆ ಬಿಚ್ಚೋಲೆ, ನಿಮಗಿದು ಅಂಗಡಿನಲ್ಲೇ ಈ ಥರ ಪ್ಯಾಕೆಟ್ನಲ್ಲೇ ಸಿಗುತ್ತೆ. ಅದರಲ್ಲಿ ಅರ್ಶಿನ ಕುಂಕುಮ, ಬಾಚಣಿಗೆ, ಹಾಗೆ ಕನ್ನಡಿ, ಬಳೆ, ಕರಿಮಣಿ, ಅರ್ಶಿನ ಕುಂಕುಮನ ಚೀಟಿಲಿ ಇಟ್ಟಿರ್ತಾರೆ. ಅದೇ ಥರ ಮತ್ತೊಂದು ಅರ್ಶಿನ ಕುಂಕುಮದ ಪ್ಯಾಕೆಟ್ ಕೂಡ ಇರುತ್ತೆ. ಕೆಲವೊಮ್ಮೆ ಗೌರಿ ದಾರ ಇರೋದು ಕೂಡ ಸಿಗುತ್ತೆ, ಕಾಡಿಗೆ ಇರೋದು ಸಿಗುತ್ತೆ. ನಿಮ್ಗೆ ಅವೆಲ್ಲ ಸಿಕ್ಕಿದ್ರೆ ಅದನ್ನ ಇಡ್ಬೋದು. ಹಾಗೆ ಅರ್ಶಿನದ ಕೊಂಬು, ಕೆಲವೊಮ್ಮೆ ಈ ಬಿಚ್ಚೋಲೆ ಜೊತೆಗೆ ನಿಮ್ಗೆ ಅರ್ಶಿನ ಕೊಂಬು ಬರುತ್ತೆ, ಅವಾಗ ನೀವು ಮತ್ತೆ ಎಕ್ಸ್ಟ್ರಾ ಇಡೋ ಅಗತ್ಯ ಏನಿಲ್ಲ. ಅರ್ಶಿನ ಕುಂಕುಮದ ಚೀಟಿ, ಹಾಗೆ ಬಳೆ, ಹಾಗೆ ದಕ್ಷಿಣೆ, ಮೊರಕ್ಕೆ ಹಾಕೋ ಸಾಮಗ್ರಿಗಳನ್ನು ಎಲ್ಲವನ್ನು ಹಾಕಿದ ಮೇಲೆ ನೀವು ಇನ್ನೊಂದು ಮೊರ ತಗೊಂಡು ಅದನ್ನು ನೀವು ಉಲ್ಟಾ ಹೀಗೆ ಮುಚ್ಚಿಡಬೇಕು. ಅದರ ಮೇಲೆ ಮತ್ತೆ ವೀಳ್ಯದೆಲೆ ಅಡಿಕೆ, ಹಣ್ಣು, ಹಾಗೆ ದಕ್ಷಿಣೆ, ಹೂವನ್ನ ಇಡಬೇಕು. ನೀವು ಕೊಡಬೇಕಾದ್ರೆ ನೀವು ಈ ಭಾಗ ಅಂದರೆ ನೋಡಿ ನಾನು ತೋರಿಸ್ತೀನಿ, ಈ ಮುಂದುಗಡೆ ಭಾಗನ ನೀವು ಕೊಡುವವರ ಕಡೆಗೆ ಇದು ಬರೋ ಹಾಗೆ ಮಾಡಿಬಿಟ್ಟು ನೀವು ಅವರಿಗೆ ಕೊಡಬೇಕು. ಗೌರಿ ವ್ರತ ಮಾಡಿದ ಮೇಲೆ ದಾರ ಕಟ್ಟಲಿಕ್ಕೆ 16 ಗಂಟು ಹಾಕಿ ಅದನ್ನು ಉಪಯೋಗಿಸ್ತಾರೆ. ಅದೇ ಥರ ಕೆಲವೊಂದಷ್ಟು ಜನ ಈ ಎಳೆನೂ ಕೂಡ 16 ಎಳೆನ ಇಟ್ಕೋತಾರೆ. ಹೀಗೆ ನೋಡಿ, ದಾರಕ್ಕೆ 16 ಗಂಟುಗಳನ್ನ ಹಾಕ್ಕೋಬೇಕು. ಗ್ರಂಥಿ ಪೂಜೆ ಅಂತಾರೆ ನೋಡಿ, ಆವಾಗ ಷೋಡಶ ಗ್ರಂಥಿ ಅಂತಾರೆ. ಅಂದರೆ 16 ಗಂಟೆ ಹಾಕಿದ ಮೇಲೆ ಅದನ್ನು ಪೂಜೆಗೆ ಇಡಬೇಕು. ನೋಡಿ, ಈ ಥರ 16 ಗಂಟೆ ಹಾಕಿದ ದಾರನ ಕಟ್ಕೋಬೇಕು. ಹಾಗೆ ಗೌರಿಗೆ ಏರಿಸ್ಬೇಕಾದ್ರೆ ನೀವು ಗೆಜ್ಜೆ ವಸ್ತ್ರ ಕೂಡ ನಿಮಗೆ ಮಾಮೂಲಿ ಗೆಜ್ಜೆ ವಸ್ತ್ರ ಅಂದರೂ 16 ಎಳೆ ಬಂದು ಗೆಜ್ಜೆ ವಸ್ತ್ರ ಬರಬೇಕು. ಇಲ್ಲದೇ ಇದ್ರೆ ಈ ಥರದ್ದು ಹಾರ ಸಿಗತ್ತೆ. ಅಂದರೆ ನಿಮಗೆ ಈ ಹೂಗಳೆಲ್ಲ 16 ಇರಬೇಕು. 16 ಇರುವಂಥದ್ದನ್ನು ನೀವು ಉಪಯೋಗಿಸಬೇಕು. ಈ ಹಾರ ಒಂದೇ ಹಾಕಲ್ಲ, ಆದ್ರಿಂದ ಅದ್ರ ಜೊತೆ ಒಂದು ಸಣ್ಣ ಗೆಜ್ಜೆ ವಸ್ತ್ರನ ಕೂಡ ಹಾಕಬೇಕು. ಮೊದಲನೇ ವರ್ಷ ಇದೇ ಥರ ಜೋಡಿಸಿದ 16 ಮೊರದ ಬಾಗಿನವನ್ನು ಕೊಡ್ತಾರೆ. ನಂತರದಲ್ಲಿ ನೀವು ಬೇಕಾದರೆ 2, 4, 5 ಹೀಗೆ ನಿಮ್ಮ ಅಪೇಕ್ಷೆ ಮೇಲೆ ನೀವು ಕೊಟ್ಕೊಂಡು ಹೋಗ್ಬೋದು. ಮೊದಲನೇ ವರ್ಷ ಕೊಡ್ಬೇಕಾದ್ರೆ ಇವೆಲ್ಲ ಪದಾರ್ಥದ ಜೊತೆ ಪುರಿ ಉಂಡೆ, ಹೋಳಿಗೆ ಹಾಗೆ ಚಕ್ಲಿನಿಟ್ಟು ಕೊಡೋ ಪದ್ಧತಿ ಇದೆ. ನಮ್ಮ ವೀಕ್ಷಕರು ಸೋಬ್ಲಕ್ಕಿನ ಹೇಗಿಡುದು ಅಂತ ಕೇಳ್ತಾ ಇದ್ರು. ಗೌರಿಯನ್ನ ಕಳಿಸ್ಕೊಡ್ಬೇಕಾದ್ರೆ, ಅಂದ್ರೆ ಗೌರಿಯನ್ನ ಬಿಡಬೇಕಾದ್ರೆ ಈ ಸೋಬ್ಲಕ್ಕಿ ಅಂದ್ರೆ ಮಡಿಲಕ್ಕಿನ ಇಡುವ ಪದ್ಧತಿ ಇದೆ. ಈ ಸೋಬ್ಲಕ್ಕಿ ಅಂದ್ರೆ ಮಡಿಲಕ್ಕಿ ಇಡುವ ಕ್ರಮ ಇದೆಯಲ್ಲ, ಇದು ಶಾಸ್ತ್ರೀಯವಾದ ಕ್ರಮ ಏನಲ್ಲ, ಸಂಪ್ರದಾಯಕ್ಕೆ ಅನುಗುಣವಾಗಿ ನಡೆದುಕೊಂಡು ಬಂದಿದೆ. ಅಂದ್ರೆ ಒಬ್ಬರೊಬ್ಬರ ಮನೆಯಲ್ಲಿ ಒಂದೊಂದು ರೀತಿಯಲ್ಲಿ ಈ ಸೋಬ್ಲಕ್ಕಿಗೆ ಪದಾರ್ಥಗಳನ್ನ ಬಳಸೋ ಪದ್ಧತಿ ಇದೆ. ಹೇಗೆ ನೀವು ಗೌರಿಗೆ ಸೋಬ್ಲಕ್ಕಿನಿಟ್ರು ಅಂದ್ರೆ ಮಡಿಲಕ್ಕಿನಿಟ್ರು, ಅದೇ ತರ ತವರಿಗೆ ಬಂದಂತಹ ಹೆಣ್ಮಕ್ಳನ್ನ ಕಳಿಸ್ಕೊಡ್ಬೇಕಾದ್ರೆ ಕೂಡ ಮಡಿಲಕ್ಕಿನ ಇಡೋ ಪದ್ಧತಿ ಇದೆ. ಈ ಮಡಿಲಕ್ಕಿ ಜೊತೆಗೆ ಅವರು ಉಂಡೆ ಚಕ್ಲಿನ ಕೂಡ ಇಡ್ತಾರೆ. ಹಾಗೆ ಕೆಲವೊಂದಷ್ಟು ಜನ ಹುರುಗಡ್ಲೆನೂ ಕೂಡ ಇಡ್ತಾರೆ. ಗೌರಿಯ ಬಲಕ್ಕೆ ಒಂದು ಮಣೆಯನ್ನಿಟ್ಟು ಮಣೆ ಮೇಲೆ ರಂಗೋಲಿನ ಹಾಕ್ಬಿಟ್ಟು ಒಂದು ತಟ್ಟೆನಿಟ್ಟು ತಟ್ಟೆನಲ್ಲಿ ನೀವು ಅರಿಶಿಣ ಕುಂಕುಮ, ಅರಿಶಿಣದ ಕೊಂಬು, ಬಳೆ ಬಿಚ್ಚೋಲೆ, ಹಾಗೆ ಬಳೆ, ವೀಳ್ಯದೆಲೆ ಅಡಿಕೆ, ಹಣ್ಣು, ತೆಂಗಿನಕಾಯಿ ಅಥವಾ ತೆಂಗಿನಕಾಯಿ ಬದಲು ಕೊಬ್ಬರಿ ಇಟ್ಟರು ಕೂಡ ಆಗತ್ತೆ. ಬ್ಲೌಸ್ ಪೀಸು, ಹಾಗೆ ಬೆಲ್ಲದ ಅಚ್ಚು, ಹೂವು, ದಕ್ಷಿಣೆ, ಹಾಗೆ ಅಕ್ಕಿ. ಅಕ್ಕಿನ ಈ ಥರ ನೀವು ಬೊಗ್ಸೆಯಲ್ಲಿ ತಗೊಂಡ್ಬಿಟ್ಟು ಹಾಕಬೇಕು. ಹೀಗೆ 3 ಬೊಗ್ಸೆ ಅಕ್ಕಿನ ಹಾಕಿ ಕೊನೆಯಲ್ಲಿ ಉಳಿದಂತಹ ಅಷ್ಟು ಅಕ್ಕಿನ ಹಾಕಿಬಿಟ್ಟು ಹೀಗೆ 3 ಸಲ ಅಕ್ಕಿನ ಸ್ವಲ್ಪ ಬಟ್ಲಿಗೆ ವಾಪಸ್ ತೆಕ್ಕೊಳ್ಳಿ. ಅಡಿಕೆ ನೀವು ಬಟ್ಲಡಿಕೆನ ಇಡಬೇಕು. ಹಾಗೆ ಹಣ್ಣು ನೀವು ಯಾವುದಾದ್ರೂ ಇಡ್ಬೋದು. ಮತ್ತೊಮ್ಮೆ ನಿಮಗೆಲ್ಲರಿಗೂ ಗೌರಿ ಹಬ್ಬದ ಶುಭಾಶಯಗಳು. ನಮಸ್ಕಾರ.